ಜೆಡಿಎಸ್ ಸಮಾವೇಶದ ಬಗ್ಗೆ ನನ್ಗೇನು ಗೊತ್ತಿಲ್ಲ, ಗುಬ್ಬಿ ಶಾಸಕ SR Srinivas ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಯಾರು ಮಾಡ್ತಿದ್ದಾರೆ, ಏನ್ ಮಾಡ್ತಿದ್ದಾರೆ ನಂಗಂತೂ ಗೊತ್ತಿಲ್ಲ, ಅದು ನಕಲಿ ಆಹ್ವಾನ ಪತ್ರಿಕೆ ಅಂತ ಹೇಳಿದ್ದಾರೆ SR Srinivas ಅವರು. ಅವರಿಗೆ ಗೊತ್ತಿಲ್ಲದ ಕಾರಣ ಅದು ನಕಲಿ ಆಹ್ವಾನ ಪತ್ರಿಕೆ ಅಂತ ಹೇಳಿದ್ದಾರೆ. 4 ಬಾರಿ ಶಾಸಕರಾಗಿದ್ದಾರೆ shrinivas ಅವರು. ಅವರು ಎಲ್ಲೊಂದ್ ಕಡೆ ಕಾಂಗ್ರೆಸ್ಗೆ ಹೋಗುವಂತ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಏನಾಗುತ್ತೆ ಕಾದ್ ನೋಡ್ಬೇಕು. ಯಾರೋ ಸುಳ್ಳು ಹೇಳ್ಕೊಂಡು ಓಡಾಡ್ತಿದ್ದಾರೆ. ಗುಬ್ಬಿ JDS ನ ಶಾಸಕರಾಗಿರುವಂತ SR Srinivas ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಯಾವುದು ಸುಳ್ಳು, ಇವ್ರು ಅನ್ಕೊಂಡಿರುವಂತದ್ ಸುಳ್ಳ, ಅಲ್ಲಿ ಓಡಾಡ್ತಿರುವಂತದ್ ಸುಳ್ಳ ಗೊತ್ತಾಗುತ್ತೆ 25ನೇ ತಾರೀಕು.
ಮತ್ತೆ ಶುಕ್ರವಾರ ಒಂದು ಸಮಾವೇಶ ಬೇರೆ ಆರಂಭ ಇದೆ.
ಗೊತ್ತಿಲ್ಲ ಅದನ್ನ ನಾನು ಇಲ್ಲ, ನಾನು 12 ದಿವಸದಿಂದ 13 ದಿವಸದಿಂದ ಊರಲ್ಲಿ ಇರಲಿಲ್ಲ.
ಅದಕ್ಕೆ ತಾವು ಏನಾರ
ಅದೇನದ್ರ ಬಗ್ಗೆ ನನಗೇನು ಐಡಿಯಾ ಇಲ್ಲ,
ಅಲ್ಲ ಕಾರ್ಯಕ್ರಮಕ್ಕೆ ಸಮಾವೇಶಕ್ಕೆ ಹೋಗ್ತಾರಾ ಇಲ್ಲ?
ಗೊತ್ತಿಲ್ಲ ನನಗೆ. ಯಾವತ್ತು ಸಮಾವೇಶ, ಏನು, ಯಾರು ಸಮಾವೇಶ, ಯಾರು ಮಾಡ್ತಾವ್ರೆ ಏನೂ ಗೊತ್ತಿಲ್ಲ ಇದುವರೆಗೂ
ಹೇಳಿ.
ಅಲ್ಲ, ತಾವೇ ಅಧ್ಯಕ್ಷತೆ ವಹಿಸಿದ್ರ ಅಂತ.
ನನಗೆ ಗೊತ್ತಿಲ್ಲ. ನನಗೇನು ಅದ್ರ ಬಗ್ಗೆ ಐಡಿಯಾ ಇಲ್ಲ.
ಅಲ್ಲ, ನಿಮ್ಮ ಗಮನಕ್ಕೆ ಬಂದಿಲ್ವಾ ಇದು ಸಮಾವೇಶ?
ಅಧ್ಯಕ್ಷ ಗಮನಕ್ಕೂ ಇಲ್ಲ.
ಇನ್ವಿಟೇಷನಲ್ಲಿ ನಿಮ್ಮ
ಯಾಕಂದ್ರೆ ಫೇಕ್ ಹಾಕ್ಬೋದಲ್ವಾ?
ಅಲ್ಲ, ಇನ್ವಿಟೇಷನ್ ಎಲ್ಲ ರೆಡಿ ಮಾಡಿದ್ದಾರೆ,
ರಿಯಲ್ ಆಗಿ ಹಾಕ್ಬೇಕು ಅಂದರೆ ನಿಮ್ಮನ್ನು ಕರೆದು ನಮ್ಮ ಅಧ್ಯಕ್ಷರೇ ಹೇಳ್ತಾರೆ, ಇಲ್ಲ ನಾನು ಅಥೆಂಟಿಕೇಟೆಡ್ ನಾನು ಹೇಳ್ತೀನಿ, ಇಲ್ಲ ನಮ್ಮ ಪಾರ್ಟಿ ಅಧ್ಯಕ್ಷರು ಹೇಳ್ತಾರೆ, ಇಲ್ಲ ನಮ್ಮ ಜಿಲ್ಲಾ ಅಧ್ಯಕ್ಷರು ಹೇಳ್ತಾರೆ. ಯಾರು ಹೇಳಿದಾರಾ?
ನಿನ್ನೆ ಹಬ್ಬದ ದಿವಸ
ಪೂಜೆ ಮಾಡಿದ್ದಾರೆ.
ಸಾಂಕೇತಿಕವಾಗಿ ಪೂಜೆನೂ ಮಾಡಿದ್ದಾರೆ, ಅದು ನಿಮಗೆ ಗೊತ್ತಿಲ್ಲ.
ಗೊತ್ತಿಲ್ಲ ನಮಗೆ. ಯಾರು ಪೂಜೆ ಮಾಡೋರು ಏನೋ ಗೊತ್ತಿಲ್ಲ ನಮಗೆ. ಪಕ್ಷದ ಒಂದು ಸಿಸ್ಟಮ್ ಇರ್ತಕ್ಕಂಥದ್ದು, ಇಲ್ಲ ರಾಷ್ಟ್ರೀಯ ಅಧ್ಯಕ್ಷ ಹೇಳ್ಬೇಕು, ಇಲ್ಲ ರಾಜ್ಯಾಧ್ಯಕ್ಷ ಹೇಳ್ಬೇಕು, ಇಲ್ಲ ಜಿಲ್ಲಾಧ್ಯಕ್ಷ ಹೇಳ್ಬೇಕು, ಇಲ್ಲ ಅಲ್ಲಿರ್ತಕ್ಕಂಥ ತಾಲೂಕು ಅಧ್ಯಕ್ಷ ಹೇಳ್ಬೇಕು. ಯಾರು ಹೇಳಿವ್ರೆ ಅಂದ್ರೆ ಅಥೆಂಟಿಕೇಟೆಡ್ ಏನಾರ ನಮ್ಮ ಅಧ್ಯಕ್ಷ ಏನಾರು ಹೇಳಿದರೆ ಅದು ನಿಜ ಅಂತ ಭಾವಿಸ್ಬೋದು. ನಮ್ಮ ಅಧ್ಯಕ್ಷ ಹೇಳಿಲ್ಲ ಅಂದ್ರೆ ಗೊತ್ತಿಲ್ಲ ನನಗೆ. ಯಾರೋ ಸುಮ್ಮನೆ ಫೇಕ್ ಇರ್ಬೇಕದು, ಸುಳ್ಳು ಹೇಳ್ಕೊಂಡು ತಿರುಗ್ತಾ ಇರ್ತಾರೆ.
ಗಮನಿಸಿದ್ರಲ್ಲ, shrinivas ಅವರೇ ಹೇಳ್ತಾ ಇದ್ದಾರೆ ನನಗಂತೂ ಗೊತ್ತಿಲ್ಲ, ಅಟ್ಲೀಸ್ಟ್ ಇದ್ರ ಬಗ್ಗೆ ಅಥೆಂಟಿಕ್ ಆಗಿ ಮಾಹಿತಿ ನೀಡಬೇಕಲ್ವಾ? ರಾಷ್ಟ್ರೀಯ ಅಧ್ಯಕ್ಷರು ನೀಡಬೇಕು, ಇಲ್ಲ ರಾಜ್ಯಾಧ್ಯಕ್ಷರು ನೀಡಬೇಕು, ಅಥವಾ ಅಟ್ಲೀಸ್ಟ್ ಜಿಲ್ಲಾಧ್ಯಕ್ಷರು, ಅದೂ ಇಲ್ಲ ಅಂದ್ರೆ ಅಟ್ಲೀಸ್ಟ್ ತಾಲೂಕು ಅಧ್ಯಕ್ಷರಿಗಾದ್ರೂ ಗೊತ್ತಿರುತ್ತೆ, ಅವರಾದ್ರೂ ಮಾಹಿತಿ ನೀಡ್ಬೇಕಲ್ವಾ? ಯಾರು ಹೇಳಿಲ್ಲ ಅಲ್ವಾ ನಿಮ್ಗೆ? ಅದೆಂಗ್ ಮತ್ತೆ ಮಾಡ್ತಾರೆ ಅಂತನೂ ಕೂಡ shrinivas ಅವರು ಪ್ರಶ್ನೆ ಮಾಡ್ತಾ ಇರುವಂತದ್ದು. ಆದ್ರೆ ಏನ್ ಬೇಕಾದ್ರೂ ಆಗ್ಬೋದು JDS ನಲ್ಲಿ, ಯಾಕೆಂದ್ರೆ shrinivas ಅವರೇ ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ಗೆ ಸೇರುವಂತ ಸಾಧ್ಯತೆ ಇದೆ ಅನ್ನುವಂತ ಮಾಹಿತಿಗಳಂತೂ ಯಾವಾಗ್ಲೂ ಓಡಾಡ್ತಾನೆ ಇದ್ವು ಕಳೆದ 1.5 ವರ್ಷದಿಂದಲೂ ಕೂಡ. ಇನ್ನ ಈ ಕುರಿತಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ವಿಠಲ್, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ವಿಠಲ್, ಗಮನಿಸ್ತಾನೆ ಇದ್ವಿ, ತುಮಕೂರಿನಲ್ಲಿ ಸಾಕಷ್ಟು ರಾಜಕೀಯ ಬೆಳವಣಿಗೆಗಳಾಗ್ತಾ ಇದಾವೆ. ಒಂದು ಬಿಜೆಪಿ ಪಕ್ಷದಲ್ಲಿ, ಮತ್ತೊಂದು JDS ಪಕ್ಷದಲ್ಲೂ ಕೂಡ ಅಷ್ಟೇ ಅಸಮಾಧಾನಗಳು ಹೊರ ಬರ್ತಾನೆ ಇರ್ತವೆ. ಇನ್ನ ಸ್ಪೆಷಲಿ shrinivas ಅವರು ಕೂಡ ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ಗೆ ಇನ್ನೇನ್ ಸೇರೇ ಬಿಡ್ತಾರೆ, ಹೋಗೇ ಬಿಡ್ತಾರೆ ಅನ್ನುವಂತ ಟೈಮ್ನಲ್ಲಿ ಈಗ JDS ಅಚ್ಚರಿಯಾಗಿ ಅಲ್ಲಿ shrinivas ಅವರು ಇನ್ನು ಅಧಿಕೃತವಾಗಿ ಸೇರಿಲ್ಲದಿರುವಂತ ಸಂದರ್ಭದಲ್ಲೇ ಒಬ್ಬ ಅಭ್ಯರ್ಥಿಯನ್ನ ಹಾಕ್ಲಿಕ್ಕೆ ಮುಂದಾಗ್ತಾ ಇದೆ. ಅದು ಸಮಾವೇಶದ ಮುಖಾಂತರ ಅಧಿಕೃತವಾಗಿ ಗೊತ್ತಾಗುತ್ತೆ ಅನ್ನುವಂತ ಮಾತುಗಳು ಕೇಳಿ ಬರ್ತದೆ. ಏನಾಗ್ತದೆ ಆಶ್ಚರ್ಯ?
ಪೃಥ್ವಿ, ನಿಜಕ್ಕೂ ಇಲ್ಲಿ ತುಮಕೂರು ಜಿಲ್ಲೆಯಲ್ಲಿ ಜೆಡಿಎಸ್ ನಿಜಕ್ಕೂ ಕೂಡ ಒಂದು ಏನೋ ಸಾಕಷ್ಟು ಗೊಂದಲಗಳ ರೀತಿಯಲ್ಲಿ ಇಲ್ಲಿ ಒಂದು ರಾಜಕೀಯ ಆಗ್ತಾ ಇರ್ತಕ್ಕಂಥದ್ದು. ಏನೋ ಆ ಕಳೆದ 3-4 ವರ್ಷಗಳಿಂದನೂ ಕೂಡ ಜೆಡಿಎಸ್ ಕಾರ್ಯಕ್ರಮಗಳಲ್ಲಿ ಅಥವಾ ರಾಜ್ಯ ಮಟ್ಟದ ಕಾರ್ಯಕ್ರಮಗಳು ನಡೆದಾಗ sr Srinivas ಎಲ್ಲೂ ಕಾಣಿಸ್ಕೊಂತಾ ಇರಲಿಲ್ಲ. ಸೊ ಈ ಒಂದು ಹಿನ್ನೆಲೆಯಲ್ಲಿ ಅಲ್ಲಲ್ಲಿ ಏನೋ ಕುಮಾರಸ್ವಾಮಿ ಅವ್ರ ಮೇಲೆ ಒಂದು ಅಸಮಾಧಾನಗಳನ್ನ ವ್ಯಕ್ತಪಡಿಸುತ್ತಿದ್ರು. ಈ ಒಂದು ಹಿನ್ನೆಲೆಯಲ್ಲಿ ಕುಮಾರಸ್ವಾಮಿಗಳು ಕೂಡ ಏನೋ sr Srinivas ಮೇಲೆ ಸಾಕಷ್ಟು ಬಾರಿ ಒಂದು ವಾಚಾಮಗೋಚರವಾಗಿ ಮಾತಾಡಿದ್ರು. ಈಗ ಏನೋ ಈಗ ತಮ್ಮ ಕ್ಷೇತ್ರದಲ್ಲಿ ಆ ಕಾರ್ಯಕರ್ತರನ್ನ ಉಳಿಸ್ಕೊಬೇಕು ಮತ್ತೆ ಕ್ಷೇತ್ರದಲ್ಲಿ ಮತ್ತೆ ಜೆಡಿಎಸ್ ಅಧಿಕಾರಕ್ಕೆ ತರಲೇಬೇಕು ಅಂತ ಹೇಳಿ ಹೊರಟಿರುವಂತ ಜೆಡಿಎಸ್ ವರಿಷ್ಠರೇನಿದ್ದಾರೆ, ಈಗಾಗ್ಲೇನೆ sr ಶ್ರೀನಿವಾಸ್ಗೆ ಗೊತ್ತಿಲ್ಲದಂತೆ ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕಲ್ಲಿ ಈಗಾಗ್ಲೇನೆ ಒಂದು ಏನೋ ಒಂದು ಸಮಾವೇಶ ಮಾಡೋದಕ್ಕೆ ಪ್ಲಾನ್ ಮಾಡ್ತಾ ಇರ್ತಕ್ಕಂಥದ್ದು.
ಓಕೆ,
ಆ ಸಮಾವೇಶದಲ್ಲಿ ನಾಗರಾಜ್ ಎಂಬ ವ್ಯಕ್ತಿ ಏನಿದ್ದಾರೆ ಅವ್ರು ಈಗಾಗ್ಲೇನೆ ಅಲ್ಲಿ ತುಂಬಾ ಆಕ್ಟಿವ್ ಆಗಿದ್ದಾರೆ ಗುಬ್ಬಿ ತಾಲೂಕಲ್ಲಿ. ನಾನು MLA candidate next JDS ಅಂತ ಹೇಳಿ ಎಲ್ಲಾ ಕಡೆನೂ ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ. ಸೊ ಅವರನ್ನ ಅಧಿಕೃತವಾಗಿ ಪಕ್ಷಕ್ಕೆ ಸೇರಿಸ್ಕೊಳ್ಳೋಕೋಸ್ಕರ ಈ ಒಂದು ಏನೋ.
ಸೊ ವಿಠಲ್ ಮಾತನಾಡಿಸ್ತೀನಿ ನಿಮ್ಮನ್ನ. ನಮ್ಮ ಜೊತೆ ಈಗ ಗುಬ್ಬಿ ಶಾಸಕರಾಗಿರುವಂತ shrinivas ಅವರೇ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. Good morning sir.
Sir good morning.
Sir, ನಿಮ್ ಕ್ಷೇತ್ರದಲ್ಲಿ 25ನೇ ತಾರೀಕು JDS ನ ಬೃಹತ್ ಸಮಾವೇಶ ಇದೆ,
ಹಾಂ ಸರ್.
ಗೊತ್ತಾಗಿದೆಯಾ ಸರ್ ನಿಮ್ಗೆ?
ಸರ್ ನಾನು ಇರಲಿಲ್ಲ, ನಾನು 15 ಡೇಸು ಧರ್ಮಸ್ಥಳ ಪ್ರಕೃತಿ ಚಿಕಿತ್ಸಾಲಯದಲ್ಲಿದ್ದೆ.
ಹಾ ಹಾ
ನಿನ್ನೆ ಬಂದಿದ್ದೀನಿ.
ಹಾ
ನನಗೆ ನಿನ್ನೆ ವಾಟ್ಸಪ್ಪಲ್ಲಿ ನೋಡಿದ್ದೀನಿ, ನನ್ನ ಗಮನಕ್ಕೆ ಬಂದಿಲ್ಲ.
ಹಾ ಹಾ ಹ್ಮ್.
ಯಾರು ಮಾಡ್ತಾವ್ರೆ ಏನು ಎತ್ತ ಇನ್ನೂ ಗೊತ್ತಿಲ್ಲ ಸರ್.
ಅಲ್ಲ, ನೀವ್ ಏನಾದ್ರೂ ಅಧಿಕೃತವಾಗಿ ನಾವು ಬಿಡ್ತಾ ಇದೀವಿ ಅಂತ ಏನಾದ್ರೂ ಪಕ್ಷದವ್ರಿಗೆ ಇಂಟ್ ಏನಾದ್ರೂ ಕೊಟ್ಟಿದ್ದೀರಾ, ಮಾಹಿತಿಯನ್ನ ನೀಡಿದ್ದೀರಾ? ಯಾಕೆಂದ್ರೆ ಈ ರೀತಿಯಾಗಿ ನೀವು ಇರುವಂತ ಸಂದರ್ಭದಲ್ಲಿ ಮತ್ತೊಬ್ಬರನ್ನ ಹಾಕಿ ಅಲ್ಲೊಂದು ಸಮಾವೇಶವನ್ನ ಮಾಡುವಂತ ನಿಟ್ಟಿನಲ್ಲಿ ಅವರೇ ಅಭ್ಯರ್ಥಿ ಅಂತ ಬಿಂಬಿಸ್ಲಿಕ್ಕೆ ಮುಂದಾದಂತ ಸಂದರ್ಭದಲ್ಲಿ ಸಹಜವಾದಂತ ಗೊಂದಲ ಇರುತ್ತೆ.
ಇಲ್ಲ ಇಲ್ಲ, ಹೌದೌದು ಹೌದು.
ಹ್ಮ್ ಹ್ಮ್
ನಾನು ಆ ಥರ ಏನೂ ಹೇಳಿಲ್ಲ ಸರ್. ನಾನು ಯಾವತ್ತೂ ಬಿಡ್ತೀನಿ ಅಂತಲೂ ಹೇಳಿಲ್ಲ.
ಹ್ಮ್
ನಾನು ಮೊನ್ನೆ ಹೋದಾಗ ದೇವೇಗೌಡರಿಗೂ ಹೇಳಿ ಬಂದಿದ್ದೀನಿ, ಇಲ್ಲ ನಾನೇನು ಆ ಥರ ಏನು ಡಿಸಿಷನ್ ತಗೊಂಡಿಲ್ಲ, ಎಲ್ಲ ಸುಮ್ಮನೆ ಹಬ್ಬಿಸ್ತಾರಷ್ಟೇ ಅಂತ ಹೇಳಿದ್ದೀನಿ.
ಹ್ಮ್
ಅವ್ರು ಯಾವ ಮೂಲದ ಇಟ್ಕೊಂಡು ಏನಕ್ಕೆ ಮಾಡ್ತಾರೋ ಗೊತ್ತಿಲ್ಲ.
ಹ್ಮ್ ಬಿಡದಿಯಲ್ಲಿ ಮೊನ್ನೆ ನಡೆದಂತ ಒಂದು ಕಾರ್ಯಾಗಾರ ಏನಿತ್ತು, ಆ ಟೈಮ್ನಲ್ಲಿ ಇನ್ನೇನ್ shrinivas ಅವರು ಹೋಗೇ ಇಲ್ಲ ಹೋಗೇ ಇಲ್ಲ ಅಂತ ಹೇಳುವಂತ ಸಂದರ್ಭದಲ್ಲಿ gubbi srinivas ಅವರು ಹಾಜರಿದ್ರು. ಎಲ್ಲ ಒಂದ್ ಕಡೆ ಅಸಮಾಧಾನ ಎಲ್ಲ ಹೋಗಿದೆ, shrinivas ಅವರು JDS ನಲ್ಲಿ ಇರ್ತಾರೆ ಅಂತ ಅನ್ಕೊಳ್ಳುವಂತ ಸಂದರ್ಭದಲ್ಲಿ ನಾಗರಾಜ್ ಅವರ ಹೆಸರು ಅಲ್ಲಿ ಮುಂಚೂಣಿಯಲ್ಲಿ ಬರ್ತಾ ಇದೆ, JDS ಅಭ್ಯರ್ಥಿ ಆಗ್ತಾರೆ ಅಂತ.
ಹೌದು ಹೌದು ಹೌದು, ನಾನು ಕೇಳ್ತಾ ಇದ್ದೀನಿ, ನನಗೂ ಅವರು ಓಡಾಡ್ತಾವ್ರೆ ಎಲ್ಲ ಕಡೆಗೂ.
ಹ್ಮ್ ಹ್ಮ್ ಹ್ಮ್
ಏನೋ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ, ಮಾತ್ರ ಗೊತ್ತಿಲ್ಲ.
ಮೋಸ್ಟ್ ಪ್ರಾಬ್ಲಿ 25ನೇ ತಾರೀಕು ಅಷ್ಟೊತ್ತಿಗೆ ಗೊತ್ತಾಗುತ್ತೆ ಏನಾಗ್ತಾ ಇದೆ ಅಂತ.
ಹೌದು ಹೌದು ಸರ್, ಹೌದು.
Okay sir, okay sir, thank you News 18 ಜೊತೆ ಮಾತನಾಡಿದ್ದಕ್ಕೆ. ಕೊರೋನಾ ಜಾಗೃತಿ ಬಗ್ಗೆ News 18 network Federal Bank ಸಹಯೋಗದೊಂದಿಗೆ ಇಡೀ ದೇಶದಾದ್ಯಂತ ಅಭಿಯಾನವನ್ನು ಮಾಡ್ತಾ ಇದೆ. ಇದರ ಮುಂದುವರೆದ ಭಾಗವಾಗಿ ವಾಟ್ಸ್ಆಪ್ ಮೂಲಕ ಕೂಡ ನೀವು ಪರಿಹಾರವನ್ನು ಕಂಡುಕೊಳ್ಬಹುದು.